ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ 24 Quadrilateral, ಕನ್ನಡದಲ್ಲಿ ಚತುರ್ಭುಜ, ಈ ಚಾಪ್ಟರ್ದು basic concept and application explain ಮಾಡ್ತೀನಿ. ತ್ರೀ ಸೈಡೆಡ್ ಪಾಲಿಗನ್ನ ಟ್ರಯಾಂಗಲ್ ಅಂತ ಹೇಳ್ತೀವಿ, ಫೋರ್ ಸೈಡೆಡ್ ಪಾಲಿಗನ್ನ Quadrilateral ಅಂತ ಹೇಳ್ತೀವಿ. ಫೋರ್ ಸೈಡೆಡ್ ಪಾಲಿಗನ್ನ Quadrilateral ಅಥವಾ ಚತುರ್ಭುಜ ಅಂತ ಕರೀತಾರೆ. ಫೋರ್ ಸೈಡೆಡ್ ಪಾಲಿಗನಲ್ಲಿ ಸಾಮಾನ್ಯವಾಗಿ ನಾಲ್ಕು ಆ್ಯಂಗಲ್ಸ್ ಇರುತ್ತೆ. ನಾಲ್ಕು ಆ್ಯಂಗಲ್ಸ್, 1, 2, 3, 4 ಆ್ಯಂಗಲ್ಸ್ ಇರುತ್ತೆ. Sum of all the four angle, ಆಯಿತಾ? Sum of all the four angle 360 degree ಇರುತ್ತೆ. ಅದಾದಮೇಲೆ ವರ್ಟಿಕಲ್ ಆ್ಯಂಗಲ್ಸು ಈಕ್ವಲ್ ಇರುತ್ತೆ. ಈ ಆ್ಯಂಗಲು ಈ ಆ್ಯಂಗಲ್ ಎರಡು ಸಮವಾಗಿರುತ್ತೆ, ಈ ಆ್ಯಂಗಲ್ ಈ ಆ್ಯಂಗಲ್ ಎರಡು ಸಮವಾಗಿರುತ್ತೆ. ಟ್ರಪೀಸಿಯಂ ಬಿಟ್ಟು ಸಾಮಾನ್ಯವಾಗಿ ಸ್ಕ್ವೇರು, ರೆಕ್ಟ್ಯಾಂಗಲ್ಲು, ಕೈಟು, ಪ್ಯಾರಲೋಗ್ರಾಮು ಇದೆಲ್ಲದರಲ್ಲೂ ವರ್ಟಿಕಲ್ ಆ್ಯಂಗಲ್ಸು ಈಕ್ವಲ್ ಇರುತ್ತೆ. ಈ ಆ್ಯಂಗಲ್ ಈ ಆ್ಯಂಗಲ್ ಈಕ್ವಲ್ ಇರುತ್ತೆ, ಈ ಆ್ಯಂಗಲ್ ಈ ಆ್ಯಂಗಲ್ ಎರಡು ಈಕ್ವಲ್ ಇರುತ್ತೆ. ಸಾಮಾನ್ಯವಾಗಿ Quadrilateral ಅಥವಾ ಚತುರ್ಭುಜಕ್ಕೆ ಒಂದು 6 ಎಕ್ಸಾಂಪಲ್ ಕೊಡ್ತಾರೆ. ಫಸ್ಟ್ ಒನ್ನು ಸ್ಕ್ವೇರ್ ಅಂದರೆ ಚೌಕ, ರಾಂಬಸ್ ಅಂದರೆ ವಜ್ರಾಕೃತಿ, ರೆಕ್ಟ್ಯಾಂಗಲ್ ಅಂದರೆ ಆಯತ, ಪ್ಯಾರಲೋಗ್ರಾಮ್ ಅಂದರೆ ಸಮಾನಾಂತರ ಚತುರ್ಭುಜ, ಟ್ರೆಪೀಸಿಯಂ ಅಂದರೆ ತ್ರಾಪಿಜ್ಯ, ಕೈಟ್ ಅಂದರೆ ಗಾಳಿಪಟ. ಮ್ಯಾಥಮೆಟಿಕಲಿ Quadrilateral ಅಥವಾ ಚತುರ್ಭುಜ ಅಂದರೆ a closed two dimensional plane figure made of four line ಸೆಗ್ಮೆಂಟ್ನ Quadrilateral ಅಥವಾ ಚತುರ್ಭುಜ ಅಂತ ಕರೀತಾರೆ. ಇದು ನೋಡಿ, ಈ ಡೆಫಿನೇಷನ್ ಫಸ್ಟ್ ವರ್ಡ್ ನೋಡಿ, first word a closed. A closed ಅಂದರೆ ಜಾಮೆಟ್ರಿ ಕ್ಲೋಸ್ ಆಗಿರಬೇಕು, ಎಲ್ಲ ಜಾಯಿಂಟು ಕ್ಲೋಸ್ ಆಗಿರಬೇಕು. ಸೆಕೆಂಡ್ ವರ್ಡ್ ನೋಡಿ, ಟೂ ಡೈಮೆನ್ಷನಲ್ ಪ್ಲೇನ್ ಫಿಗರ್, ಆಯಿತಾ? ಟೂ ಡೈಮೆನ್ಷನಲ್ ಪ್ಲೇನ್ ಫಿಗರ್ ಅಂದರೆ ಲೆಂತ್ ಇರಬೇಕು, ಹೈಟ್ ಇರಬೇಕು, ಲೆಂತ್ ಇರಬೇಕು, ಬ್ರೆಡ್ತ್ ಇರಬೇಕು, ಲೆಂತ್ ಇರಬೇಕು ಅಥವಾ ವಿಡ್ತ್ ಇರಬೇಕು, ಥಿಕ್ನೆಸ್ ಇರಬಾರ್ದು, ದಪ್ಪ ಇರಬಾರ್ದು. ಆ ಥರ ಇದ್ದರೆ ಟೂ ಡೈಮೆನ್ಷನಲ್ ಪ್ಲೇನ್ ಫಿಗರ್ ಅಂತ ಕರೀತಾರೆ, ಆಯಿತಾ? ನೆಕ್ಸ್ಟು ಮೂರನೇ ವರ್ಡ್ ನೋಡಿ, ಮೂರನೇ ವರ್ಡಲ್ಲಿ ಏನಿದೆ? Made of four line segment, ಆಯಿತಾ? ನಾಲ್ಕು ಲೈನ್ ಸೆಗ್ಮೆಂಟಿಂದ ಜಾಮೆಟ್ರಿ ಫಾರ್ಮ್ ಆಗಿದ್ದರೆ ಅದನ್ನು Quadrilateral ಅಥವಾ ಚತುರ್ಭುಜ ಅಂತ ಕರೀತಾರೆ. ಪ್ರತಿಯೊಂದು Quadrilateral ಅಥವಾ ಚತುರ್ಭುಜದಲ್ಲೂ sum of interior angle 360 degree ಇರುತ್ತೆ, ಆಯಿತಾ? ಕನ್ನಡದಲ್ಲಿ ಒಳಕೋನಗಳ ಮೊತ್ತ 360 ಡಿಗ್ರಿ ಇರುತ್ತೆ, ಆಯಿತಾ? ಒಳಕೋನ ಅಂದರೆ ಎಷ್ಟಿರುತ್ತೆ? ನಾಲ್ಕು ಆ್ಯಂಗಲ್ಸ್ ಇರುತ್ತೆ, 1, 2, 3, 4, ನಾಲ್ಕು ಆ್ಯಂಗಲ್ಸ್ನ ಸಮ್ ಮಾಡಿದ್ರೆ ಅದು 360 ಡಿಗ್ರಿ ಆಗಿರುತ್ತೆ, ಆಯಿತಾ? ಅದಾದಮೇಲೆ ಪ್ರತಿಯೊಂದು ಕ್ವಾಡ್ರಿಲ್ಯಾಟ್ರಲ್ಲೂ ನಾಲ್ಕು ಸೈಡ್ಸ್ ಇರುತ್ತೆ, ನಾಲ್ಕು ಸೈಡ್ಸ್, 1, 2, 3, 4, ನಾಲ್ಕು ಸೈಡ್ಸ್ ಇರುತ್ತೆ. ನಾಲ್ಕು ವರ್ಟಿಸಿಸ್ ಇರುತ್ತೆ. ವರ್ಟಿಸಿಸ್ ಅಂದರೆ ಜಾಯಿಂಟು, 1, 2, 3, 4, ನಾಲ್ಕು ವರ್ಟಿಸಿಸ್ ಇರುತ್ತೆ. ಮತ್ತು ನಾಲ್ಕು ಆ್ಯಂಗಲ್ಸ್ ಇರುತ್ತೆ. ಆ್ಯಂಗಲ್ಸು ಒಂದು ಆ್ಯಂಗಲ್ಲು, ಎರಡು ಆ್ಯಂಗಲ್ಲು, 3, 4, ನಾಲ್ಕು ಆ್ಯಂಗಲ್ಸ್ ಇರುತ್ತೆ. ಅದಾದಮೇಲೆ ಎರಡು ಡಯಾಗನಲ್ಸ್ ಇರುತ್ತೆ, ಎರಡು ಡಯಾಗನಲ್ಸು, ಇದೊಂದು ಡಯಾಗನಲ್ಲು, ಇದೊಂದು ಡಯಾಗನಲ್, ಆಯಿತಾ? ಪ್ರತಿಯೊಂದು ಕ್ವಾಡ್ರಿಲ್ಯಾಟ್ರಲ್ಲೂ ನಾಲ್ಕು ಸೈಡ್ಸ್ ಇರುತ್ತೆ, ನಾಲ್ಕು ವರ್ಟಿಸಿಸ್ ಇರುತ್ತೆ, ನಾಲ್ಕು ಆ್ಯಂಗಲ್ಸ್ ಇರುತ್ತೆ ಮತ್ತು ಎರಡು ಡಯಾಗನಲ್ಸ್ ಇರುತ್ತೆ, ಇದೊಂದು ಇದೊಂದು, ಇಷ್ಟೇ. ಟೈಪ್ಸ್ ಆಫ್ Quadrilateral, ಚತುರ್ಭುಜದ ವಿಧಗಳು. ಸಾಮಾನ್ಯವಾಗಿ ಒಂದು 6 ಟೈಪ್ಸ್ ಇದೆ. ಅದ್ಯಾವುದು ಅಂದರೆ ಸ್ಕ್ವೇರು, ಸೆಕೆಂಡ್ ಒನ್ ರಾಂಬಸ್ಸು, ಮೂರನೇದು ರೆಕ್ಟ್ಯಾಂಗಲು, ನಾಲ್ಕನೇದು ಪ್ಯಾರಲೋಗ್ರಾಮು, ಐದನೇದು ಟ್ರಪೀಸಿಯಮ್ಮು, ಆರನೇದು ಕೈಟ್. ಕನ್ನಡದಲ್ಲಿ ಫಸ್ಟ್ ಒನ್ನು ಸ್ಕ್ವೇರ್ ಅಂದರೆ ಚೌಕ, ರಾಂಬಸ್ ಅಂದರೆ ವಜ್ರಾಕೃತಿ, ರೆಕ್ಟ್ಯಾಂಗಲ್ ಅಂದರೆ ಆಯತ, ಪ್ಯಾರಲೋಗ್ರಾಮ್ ಅಂದರೆ ಸಮಾನಾಂತರ ಚತುರ್ಭುಜ, ಟ್ರಪೀಸಿಯಂ ಅಂದರೆ ತ್ರಾಪಿಜ್ಯ, ಆರನೇದು ಕೈಟ್ ಅಂದರೆ ಗಾಳಿಪಟ. ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಲಿ first one square, second one rhombus ಅಂತ ಮೆನ್ಷನ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ನೋಡಿ, first one square, second one rhombus, ಅದಕ್ಕೋಸ್ಕರ ನಾನು first one square, second one rhombus ಅಂತ ಮೆನ್ಷನ್ ಮಾಡಿದ್ದೀನಿ. ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಲಿ ಮೂರನೇದು ರೆಕ್ಟ್ಯಾಂಗಲು, ನಾಲ್ಕನೇದು ಪ್ಯಾರಲೋಗ್ರಾಮ್ ಅಂತ ಮೆನ್ಷನ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ನೋಡಿ, ಮೂರನೇದು ರೆಕ್ಟ್ಯಾಂಗಲು, ನಾಲ್ಕನೇದು ಪ್ಯಾರಲೋಗ್ರಾಮ್, ಆಯಿತಾ? ಇದಕ್ಕೋಸ್ಕರನೇ ಮೂರನೇದು ರೆಕ್ಟ್ಯಾಂಗಲು, ನಾಲ್ಕನೇದು ಪ್ಯಾರಲೋಗ್ರಾಮ್ ಅಂತ ಮೆನ್ಷನ್ ಮಾಡಿದ್ದೀನಿ. ಐದನೇದು ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಲಿ ಐದನೇದು ಟ್ರಪೀಸಿಯಂ ಅಂತ ಮೆನ್ಷನ್ ಮಾಡಿದ್ದೀನಿ. ಟ್ರಪೀಸಿಯಮಲ್ಲಿ ಒಂದು ಪೇರು ಯಾವಾಗಲೂ ಪ್ಯಾರಲಲ್ ಆಗಿರುತ್ತೆ. ಈ ಥರ ಇದ್ದ ಅದನ್ನು ಟ್ರಪೀಸಿಯಂ ಅಂತ ಹೇಳ್ತಾರೆ. ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಲಿ ಆರನೇದು ಕೈಟ್ ಅಂತ ಮೆನ್ಷನ್ ಮಾಡಿದ್ದೀನಿ, ಆಯಿತಾ? ಕೈಟ್ ಅಂದರೆ ಸಾಮಾನ್ಯವಾಗಿ ಈ ರೀತಿ ಆಪೋಸಿಟ್ ಸೈಡು ಪ್ಯಾರಲಲ್ ಆಗಿರುತ್ತೆ, ಆಯಿತಾ? ಆಪೋಸಿಟ್ ಸೈಡ್ಸು ಪ್ಯಾರಲಲ್ ಆಗಿರುತ್ತೆ. ಈಗ ಪ್ರತಿಯೊಂದು ಜೊಮಿಟ್ರಿನೂ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಒನ್ನು ಸ್ಕ್ವೇರು, ಆಯಿತಾ? ಫಸ್ಟ್ ಒನ್ನು ಸ್ಕ್ವೇರು, ಕನ್ನಡದಲ್ಲಿ ಚೌಕ. ಇದರಲ್ಲಿ ಫಸ್ಟ್ ಕಂಡೀಷನ್ ಅಂದರೆ ಏನಂದರೆ ಎಲ್ಲ ಸೈಡ್ಸು ಈಕ್ವಲ್ ಇರುತ್ತೆ, ನಾಲ್ಕು ಸೈಡ್ಸು ಈಕ್ವಲ್ ಲೆಂತ್ ಇರುತ್ತೆ, ಆಯಿತಾ? ಸ್ಕ್ವೇರಲ್ಲಿ ನಾಲ್ಕು ಸೈಡ್ಸು ಈಕ್ವಲ್ ಲೆಂತ್ ಇರುತ್ತೆ, ಫಸ್ಟ್ ಕಂಡೀಷನು. ಸೆಕೆಂಡ್ ಕಂಡೀಷನು ಎಲ್ಲ ಪ್ಯಾರಲಲ್ ಇರುತ್ತೆ. ಈ ಲೈನು ಈ ಲೈನು ಪ್ಯಾರಲಲ್ ಆಗಿರುತ್ತೆ, ಈ ಲೈನು ಈ ಲೈನು ಪ್ಯಾರಲಲ್ ಆಗಿರುತ್ತೆ, ಆಯಿತಾ? ಮೂರನೇ ಕಂಡೀಷನ್ ಏನಂದರೆ ಡಯಾಗನಲ್ಲು ಬೈಸೆಕ್ಟ್ ಈಚ್ ಅದರ್, ಒಂದಕ್ಕೊಂದು ಪರಸ್ಪರ ಛೇದಿಸುತ್ತವೆ. ಮತ್ತು ಈ ಆ್ಯಂಗಲ್ಲು 90 ಡಿಗ್ರಿ ಇರುತ್ತೆ. ಸ್ಕ್ವೇರಲ್ಲಿ ಈ ಆ್ಯಂಗಲ್ಸು 90 ಡಿಗ್ರಿ ಇರುತ್ತೆ. ಇದು ಮೂರನೇ ಕಂಡೀಷನ್ನು, ಆಯಿತಾ? ನಾಲ್ಕನೇ ಕಂಡೀಷನ್ ಏನಿದೆ ಸ್ಕ್ವೇರಲ್ಲಿ, ಈ ಎಲ್ಲ ಆ್ಯಂಗಲ್ಲು 90 ಡಿಗ್ರಿ ಇರುತ್ತೆ, ಆಯಿತಾ? ಈ ಎಲ್ಲ ಆ್ಯಂಗಲ್ಲು 90 ಡಿಗ್ರಿ ಇರುತ್ತೆ. ಸ್ಕ್ವೇರ್ದು ಒಂದು ಸ್ಪೆಷಲ್ ಫೀಚರ್ ಅಂದರೆ ಇದನ್ನು ರೆಗ್ಯುಲರ್ Quadrilateral ಅಂತ ಕರೀತಾರೆ. ರೆಗ್ಯುಲರ್ Quadrilateral ಅಂದರೆ ನಾಲ್ಕು ಸೈಡ್ಸು ಈಕ್ವಲ್ ಇದೆ, ಆಯಿತಾ? ನಾಲ್ಕು ಸೈಡ್ಸು ಈಕ್ವಲ್ ಇದೆ ಮತ್ತು ನಾಲ್ಕು ಆ್ಯಂಗಲ್ಸು ಈಕ್ವಲ್ ಇದೆ. ಈ ಆ್ಯಂಗಲು, ಈ ಆ್ಯಂಗಲು, ಈ ಆ್ಯಂಗಲು, ಈ ಆ್ಯಂಗಲು, ನಾಲ್ಕು ಆ್ಯಂಗಲ್ಸು ಇದೆ. ನಾಲ್ಕು ಸೈಡ್ಸು ಈಕ್ವಲ್ ಇದೆ, ನಾಲ್ಕು ಆ್ಯಂಗಲ್ಸು ಈಕ್ವಲ್ ಇದೆ. ಅದಕ್ಕೋಸ್ಕರ ಇದನ್ನು ರೆಗ್ಯುಲರ್ Quadrilateral ಅಂತ ಕರೀತಾರೆ, ಆಯಿತಾ? ಇದನ್ನು ಈಕ್ವಿ ಆ್ಯಂಗ್ಯುಲರ್ ಈಕ್ವಿಲ್ಯಾಟರಲ್ Quadrilateral ಅಂತಲೂ ಕರೀತಾರೆ. Next second geometry. Second geometry rhombus ಅಥವಾ ಕನ್ನಡದಲ್ಲಿ ವಜ್ರಾಕೃತಿ, ಆಯಿತಾ? ರಾಂಬಸ್ ಅಥವಾ ವಜ್ರಾಕೃತಿಲಿ ಫಸ್ಟ್ ಕಂಡೀಷನ್ ಏನಂದರೆ ಎಲ್ಲ ಸೈಡ್ಸ್ ಈಕ್ವಲ್ ಇರುತ್ತೆ, ಆಯಿತಾ? ಎಲ್ಲ ಸೈಡ್ಸು ಈಕ್ವಲ್ ಇರುತ್ತೆ. ರಾಂಬಸ್ ಅಥವಾ ವಜ್ರಾಕೃತಿ ಎಲ್ಲ ಸೈಡ್ಸು ಈಕ್ವಲ್ ಆಗಿರುತ್ತೆ, first condition. Second condition ಅಂದರೆ ಎಲ್ಲ ಲೈನು ಪ್ಯಾರಲ್ ಆಗಿರುತ್ತೆ. ಇದು ಇದು ಪ್ಯಾರಲ್ ಆಗಿರುತ್ತೆ, ಇದು ಇದು ಪ್ಯಾರಲ್ ಆಗಿರುತ್ತೆ. ಅದು ಸೆಕೆಂಡ್ ಕಂಡೀಷನು. ಮೂರನೇ ಕಂಡೀಷನ್ ಏನಂದರೆ diagonal bisect each other, diagonal bisect each other ಮತ್ತು ರೈಟ್ ಆ್ಯಂಗಲಲ್ಲಿ ಬೈಸೆಕ್ಟ್ ಆಗುತ್ತೆ. ಈ ಆ್ಯಂಗಲು 90 ಡಿಗ್ರಿ ಇರುತ್ತೆ, ಆಯಿತಾ? ಈ ಮೂರು ಕಂಡೀಷನ್ ಇದೆಯಲ್ಲ, ಮೂರು ಕಂಡೀಷನ್ ಯಾವ್ಯಾವುದು ಅಂದರೆ ಎಲ್ಲ ಸೈಡ್ಸು ಈಕ್ವಲ್ ಇದೆ ಒಂದು, ಮತ್ತು ಎಲ್ಲ ಪ್ಯಾರಲಲ್ ಆಗಿದೆ, ಇದು ಇದು ಪ್ಯಾರಲಲ್ ಆಗಿದೆ, ಇದು ಮತ್ತು ಇದು ಎರಡು ಪ್ಯಾರಲಲ್ ಆಗಿದೆ, ಸೆಕೆಂಡ್ ಕಂಡೀಷನ್. ಮೂರನೇದು ಬೈಸೆಕ್ಟ್ ಈಚ್ ಅದರ್ ಮತ್ತು ಈ ಆ್ಯಂಗಲ್ 90 ಡಿಗ್ರಿ ಇರುತ್ತಲ್ಲ, ಈ ಮೂರು ಕಂಡೀಷನ್ನು ಸ್ಕ್ವೇರ್ ಮೂರು ಕಂಡೀಷನ್ಗೆ ಈಕ್ವಲ್ ಇರುತ್ತೆ, ಸಮನಾಗಿರುತ್ತೆ. ಸ್ಕ್ವೇರು ಮತ್ತು ರಾಂಬಸಲ್ಲಿ ಫಸ್ಟ್ ಮೂರು ಕಂಡೀಷನ್ನು ಸೇಮ್ ಇರುತ್ತೆ. ನಾಲ್ಕನೇ ಕಂಡೀಷನ್ ನೋಡಿ, ರಾಂಬಸಲ್ಲಿ ನಾಲ್ಕನೇ ಕಂಡೀಷನ್ ಅಂದರೆ ಈ ಆ್ಯಂಗಲ್ ಸೇಮ್ ಇರಲ್ಲ, ಈ ಆ್ಯಂಗಲು ಈ ಆ್ಯಂಗಲ್ ಈ ಆ್ಯಂಗಲ್ ಈ ಆ್ಯಂಗಲ್ ಸೇಮ್ ಇರಲ್ಲ, ಇದೊಂದು ಆ್ಯಂಗಲ್ ಇರುತ್ತೆ, ಇದೊಂದು ಆ್ಯಂಗಲ್ ಇರುತ್ತೆ, ಆಯಿತಾ? ಇದೇನೇ ಡಿಫ್ರೆನ್ಸು. ಸ್ಕ್ವೇರು ಮತ್ತು ರಾಂಬಸ್ಗೆ ಇದೊಂದೇ ಡಿಫ್ರೆನ್ಸ್ ಇರೋದು. ಈ ಆ್ಯಂಗಲ್ ಈ ಆ್ಯಂಗಲ್ ಎರಡು ಡಿಫ್ರೆಂಟ್ ಇರುತ್ತೆ. ಸ್ಕ್ವೇರಲ್ಲಾದರೆ ಏನಾಗಿರುತ್ತೆ ನೋಡಿ, ಸ್ಕ್ವೇರಲ್ಲಾದರೆ ಈ ಆ್ಯಂಗಲು ಈ ಆ್ಯಂಗಲು ಈ ಆ್ಯಂಗಲು ಈ ಆ್ಯಂಗಲ್ ಎಲ್ಲ 90 ಡಿಗ್ರಿ ಇರುತ್ತೆ. ರಾಂಬಸಲ್ಲಿ ಈ ಆ್ಯಂಗಲ್ ಈ ಆ್ಯಂಗಲು ಬೇರೆ ಬೇರೆ ಇರುತ್ತೆ, ಆಯಿತಾ? ಇವೆರಡು ಆ್ಯಂಗಲ್ ಈಕ್ವಲ್ ಇರುತ್ತೆ, ಇವೆರಡು ಆ್ಯಂಗಲ್ ಈಕ್ವಲ್ ಇರುತ್ತೆ. ಆದರೆ ಈ ಆ್ಯಂಗಲ್ಲು ಈ ಆ್ಯಂಗಲ್ಲು ಎರಡು ಬೇರೆ ಬೇರೆ ಇರುತ್ತೆ, ಈ ಆ್ಯಂಗಲ್ಲು ಈ ಆ್ಯಂಗಲ್ಲು ಎರಡು ಬೇರೆ ಬೇರೆ ಇರುತ್ತೆ. ಅಂದರೆ ಅಡ್ಜಸೆಂಟ್ ಆ್ಯಂಗಲ್ಲು ಬೇರೆ ಬೇರೆ ಇರುತ್ತೆ, ಆಯಿತಾ? ಆಪೋಸಿಟ್ ಆ್ಯಂಗಲ್ಲು ಈಕ್ವಲ್ ಇರುತ್ತೆ. ಇಷ್ಟೇ ಡಿಫ್ರೆನ್ಸು. ನೆಕ್ಸ್ಟ್ ಜಾಮಿಟ್ರಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ಜಾಮಿಟ್ರಿ ಯಾವುದು ಅಂದರೆ ರೆಕ್ಟ್ಯಾಂಗಲ್, ಕನ್ನಡದಲ್ಲಿ ಆಯತ, ಆಯಿತಾ? ಇದರಲ್ಲಿ ಫಸ್ಟ್ ಕಂಡೀಷನ್ ಏನಂದರೆ ಈ ನಾಲ್ಕು ಆ್ಯಂಗಲ್ಸು, ಇದು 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 ಇದು, ಈ ನಾಲ್ಕು ಆ್ಯಂಗಲ್ಸು 90 ಡಿಗ್ರಿ ಆಗಿರುತ್ತೆ, ಆಯಿತಾ? ಸ್ಕ್ವೇರಲ್ಲೂ ಈ ನಾಲ್ಕು ಆ್ಯಂಗಲ್ಸು 90 ಡಿಗ್ರಿ ಇರುತ್ತೆ, ರೆಕ್ಟ್ಯಾಂಗಲಲ್ಲೂ ಈ ನಾಲ್ಕು ಆ್ಯಂಗಲ್ಸು 90 ಡಿಗ್ರಿ ಇರುತ್ತೆ, ಆಯಿತಾ? ಇದು ಫಸ್ಟ್ ಕಂಡೀಷನು. ಸೆಕೆಂಡ್ ಕಂಡೀಷನ್ ಏನು ಅಂದರೆ ಆಪೋಸಿಟ್ ಸೈಡ್ಸ್. ಆಪೋಸಿಟ್ ಸೈಡ್ಸ್ ಅಂದರೆ ಇದು ಆಪೋಸಿಟ್ ಸೈಡ್ಸು ಈಕ್ವಲ್ ಲೆಂತ್ ಇರುತ್ತೆ ಮತ್ತು ಪ್ಯಾರಲಲ್ ಆಗಿರುತ್ತೆ. ಇದುವೇ ಇದು ಆಪೋಸಿಟ್ ಸೈಡ್ಸು ಈಕ್ವಲ್ ಲೆಂತ್ ಇರುತ್ತೆ ಮತ್ತು ಪ್ಯಾರಲಲ್ ಆಗಿರುತ್ತೆ. ಇದು ಸೆಕೆಂಡ್ ಕಂಡೀಷನು. ಮೂರನೇ ಕಂಡೀಷನ್ ಏನು ಅಂದರೆ ಡಯಾಗನಲ್ಲು ಬೈಸೆಕ್ಟ್ ಈಚ್ ಅದರ್ ಆಗುತ್ತೆ, ಡಯಾಗನಲ್ಲು ಬೈಸೆಕ್ಟ್ ಆಗುತ್ತೆ ಮತ್ತು ಇವೆರಡು ಡಯಾಗನಲ್ಲು ಈಕ್ವಲ್ ಇರುತ್ತೆ. ಈ ಡಯಾಗನಲ್ ಲೆಂತು ಈ ಡಯಾಗನಲ್ ಲೆಂತು ಎರಡು ಈಕ್ವಲ್ ಇರುತ್ತೆ. ನಾಲ್ಕನೇ ಕಂಡೀಷನ್ ಏನಂದರೆ sum of angle, sum of all the four angle equal to 360 degree ಇರುತ್ತೆ, ಆಯಿತಾ? ಕನ್ನಡದಲ್ಲಿ ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತೆ. Next fourth geometry. Fourth geometry parallelogram, ಕನ್ನಡದಲ್ಲಿ ಸಮಾನಾಂತರ ಚತುರ್ಭುಜ, ಆಯಿತಾ? ರೆಕ್ಟ್ಯಾಂಗಲ್ಲು ಯಾವಾಗ ಪ್ಯಾರಲೋಗ್ರಾಮ್ ಆಗುತ್ತೆ ನೋಡಿ, ರೆಕ್ಟ್ಯಾಂಗಲ್ ಇದೆ, ಇದು ಪ್ಯಾರಲೋಗ್ರಾಮ್ ಆಯಿತು, ಆಯಿತಾ? ಏನು ಡಿಫ್ರೆನ್ಸು ಅಂದರೆ ರೆಕ್ಟ್ಯಾಂಗಲು ಮತ್ತು ಪ್ಯಾರಲೋಗ್ರಾಮ್ಗೆ ನೋಡಿ, ಆಪೋಸಿಟ್ ಸೈಡು ಈಕ್ವಲ್ ಇದೆ ಮತ್ತು ಪ್ಯಾರಲಲ್ ಇದೆ, ಆಪೋಸಿಟ್ ಸೈಡು ಈಕ್ವಲ್ ಮತ್ತು ಪ್ಯಾರಲಲ್ ಆಗಿದೆ, ಆಯಿತಾ? ಇದು ರೆಕ್ಟ್ಯಾಂಗಲ್ ಮತ್ತು ಪ್ಯಾರಲೋಗ್ರಾಮಲ್ಲಿ ಕಂಡೀಷನ್ ಸೇಮ್ ಇರುತ್ತೆ. ಇದೊಂದೇ ಕಂಡೀಷನ್ ಸೇಮ್ ಇರೋದು. ರೆಕ್ಟ್ಯಾಂಗಲ್ ಮತ್ತು ಪ್ಯಾರಲೋಗ್ರಾಮಲ್ಲಿ ಇದೊಂದು ಕಂಡೀಷನ್ ಸೇಮ್ ಇರುತ್ತೆ. ಏನಂದರೆ ಆಪೋಸಿಟ್ ಸೈಡು ಈಕ್ವಲ್ ಲೆಂತ್ ಇರುತ್ತೆ ಮತ್ತು ಪ್ಯಾರಲಲ್ ಆಗಿರುತ್ತೆ, ಆಪೋಸಿಟ್ ಸೈಡ್ಸು ಈಕ್ವಲ್ ಲೆಂತು ಮತ್ತು ಪ್ಯಾರಲಲ್ ಆಗಿರುತ್ತೆ. ಇದು ಫಸ್ಟ್ ಕಂಡೀಷನ್, ಆಯಿತಾ? ಸೆಕೆಂಡ್ ಕಂಡೀಷನ್ ನೋಡಿ, ಡಯಾಗನಲ್ಸು ಬೈಸೆಕ್ಟ್ ಈಚ್ ಅದರ್ ಆಗಿರುತ್ತೆ, ಡಯಾಗನಲ್ಲು ಬೈಸೆಕ್ಟ್ ಆಗುತ್ತೆ ಮತ್ತು ಡಯಾಗನಲ್ಸು ಡಿಫ್ರೆಂಟ್ ಲೆಂತ್ ಇರುತ್ತೆ, ಆಯಿತಾ? ಜಾಮೆಟ್ರಿ ಚೇಂಜ್ ಆದಂಗೆ ಡಯಾಗನಲ್ದು ಲೆಂತ್ ಚೇಂಜ್ ಆಗುತ್ತೆ, ಆಯಿತಾ? ಡಯಾಗನಲ್ಲು ಈಕ್ವಲ್ ಇರಲ್ಲ, ಆಯಿತಾ? ಸೆಕೆಂಡ್ ಕಂಡೀಷನು. ಮೂರನೇ ಕಂಡೀಷನ್ ಏನಂದರೆ ಪ್ಯಾರಲೋಗ್ರಾಮ್ದು ಮೂರನೇ ಕಂಡೀಷನ್ ಏನಂದರೆ ಇದು ಅಡ್ಜಸೆಂಟ್ ಆ್ಯಂಗಲ್ 180 ಡಿಗ್ರಿ ಇರುತ್ತೆ. ಅಡ್ಜಸೆಂಟ್ ಆ್ಯಂಗಲ್ ಈ ಆ್ಯಂಗಲ್ ಈ ಆ್ಯಂಗಲ್ ಎರಡನ್ನೂ ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಇರುತ್ತೆ. ಈ ಆ್ಯಂಗಲ್ ಈ ಆ್ಯಂಗಲ್ ಎರಡನ್ನೂ ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಇರುತ್ತೆ. ಆಯಿತಾ? ನಾಲ್ಕನೇ condition, sum of interior angle, ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತೆ. ಫಿಫ್ತ್ ಜಿಯೋಮೆಟ್ರಿ ನೋಡಿ. ಫಿಫ್ತ್ ಜಿಯೋಮೆಟ್ರಿಲಿ ಏನಿದೆ ಅಂದರೆ ಟ್ರಪೀಸಿಯಂ. ಟ್ರಪೀಸಿಯಂ ಅಂದರೆ ಕನ್ನಡದಲ್ಲಿ ತ್ರಾಪಿಜ್ಯ. ಇದರಲ್ಲಿ ಫಸ್ಟ್ ಕಂಡೀಷನ್ ಏನು ಅಂದರೆ, first condition one pair of parallel opposite side. ಆಯಿತಾ? One pair of parallel opposite sides. ಆಯಿತಾ? ಇವೆರಡು ಪ್ಯಾರಲಲ್ ಆಗಿರುತ್ತೆ. ಆಯಿತಾ? ಇವೆರಡು ಆಪೋಸಿಟ್ ಸೈಡು ಪ್ಯಾರಲಲ್ ಆಗಿರುತ್ತೆ. ಇದು first condition. Second condition, adjacent angles are supplementary. Adjacent angles are supplementary ಅಂತ ಕೊಟ್ಟಿದ್ದಾರೆ. ಹಂಗಂದ್ರೆ ಇವೆರಡು ಆ್ಯಂಗಲ್ನ ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಬರುತ್ತೆ, ಅಥವಾ ಇವೆರಡು ಆ್ಯಂಗಲ್ನ ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಬರುತ್ತೆ. ಮೂರನೇ condition, sum of interior angle ಅಥವಾ ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತೆ. ಸಿಕ್ಸ್ತ್ ಜಿಯೋಮೆಟ್ರಿ ನೋಡಿ. ಸಿಕ್ಸ್ತ್ ಜಿಯೋಮೆಟ್ರಿ ಏನಿದೆ ಅಂದರೆ ಕೈಟ್, ಕನ್ನಡದಲ್ಲಿ ಗಾಳಿಪಟ. ಈ ಗಾಳಿಪಟದ ಸ್ಪೆಷಾಲಿಟಿ ಏನಂದರೆ ಅಡ್ಜಸೆಂಟ್ ಸೈಡ್. ಅಡ್ಜಸೆಂಟ್ ಸೈಡ್ ಕನ್ನಡದಲ್ಲಿ ಪಾರ್ಶ್ವಬಾಹುಗಳು, ಇವೆರಡು ಸಮನಾಗಿರುತ್ತೆ. ಆಯಿತಾ? ಅಡ್ಜಸೆಂಟ್ ಸೈಡ್ ಇವೆರಡು ಈಕ್ವಲ್ ಲೆಂತ್ ಇರುತ್ತೆ. ನೋಡಿ, ಇವೆರಡು ಅಡ್ಜಸೆಂಟ್ ಸೈಡ್ ಕನ್ನಡದಲ್ಲಿ ಪಾರ್ಶ್ವಬಾಹುಗಳು, ಇವೆರಡು ಸಮನಾಗಿರುತ್ತೆ, ಇವೆರಡು ಈಕ್ವಲ್ ಇರುತ್ತೆ. First condition. Second, opposite sides are parallel. ಆಯಿತಾ? ಆಪೋಸಿಟ್ ಸೈಡ್ ಇದು ಆಪೋಸಿಟ್ ಸೈಡು ಇವೆರಡು ಪ್ಯಾರಲಲ್ ಆಗಿರುತ್ತೆ. ಇದು ಎರಡು ಆಪೋಸಿಟ್ ಸೈಡು ಇವೆರಡು ಪ್ಯಾರಲಲ್ ಆಗಿರುತ್ತೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. Adjacent sides are equal, adjacent sides are equal, opposite sides are parallel, opposite sides are parallel. ಆಯಿತಾ? ನೆಕ್ಸ್ಟ್ ಮೂರನೇ ಕಂಡೀಷನ್ ಏನಂದರೆ vertically opposite angles are equal. ಆಯಿತಾ? Vertically opposite angles are equal. ಈ ಆ್ಯಂಗಲ್ ಈ ಆ್ಯಂಗಲ್ ಎರಡು ಸಮವಾಗಿರುತ್ತೆ, ಈ ಆ್ಯಂಗಲ್ ಈ ಆ್ಯಂಗಲ್ ಎರಡು ಸಮವಾಗಿರುತ್ತೆ. ಆಯಿತಾ? Vertically opposite angles are equal. Next, adjacent angles are supplementary. ಆಯಿತಾ? ಅಡ್ಜಸೆಂಟ್ ಈ ಆ್ಯಂಗಲ್ ಈ ಆ್ಯಂಗಲ್ ಎರಡನ್ನೂ ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಬರುತ್ತೆ. ಈ ಆ್ಯಂಗಲ್ ಈ ಆ್ಯಂಗಲ್ ಆ್ಯಡ್ ಮಾಡಿದ್ರೆ 180 ಡಿಗ್ರಿ ಬರುತ್ತೆ. ನಾಲ್ಕನೇ ಕಂಡೀಷನ್ ಏನಂದರೆ ಸಮ್ ಆಫ್ ಇಂಟೀರಿಯರ್ ಆ್ಯಂಗಲ್. ಆಯಿತಾ? ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತೆ. ನೋಡಿ, ವಿಶೇಷವಾಗಿ ಕ್ವಾಡ್ರಿಲ್ಯಾಟರ್ನ ಎರಡು ಟೈಪ್ ಆಗಿ ಡಿವೈಡ್ ಮಾಡ್ತಾರೆ. First one regular quadrilateral, second one irregular quadrilateral. Regular ಕ್ವಾಡ್ರಿಲ್ಯಾಟರಲ್ಲಿ ಎಲ್ಲ ಸೈಡ್ಸು ಎಲ್ಲ ಆ್ಯಂಗಲ್ಸು ಈಕ್ವಲ್ ಇರುತ್ತೆ. ಇರ್ರೆಗ್ಯುಲರ್ ಕ್ವಾಡ್ರಿಲ್ಯಾಟರಲ್ಲಿ ಸಾಮಾನ್ಯವಾಗಿ ಒಂದಕ್ಕಿಂತ ಜಾಸ್ತಿ ಸೈಡ್ಸು ಅನ್ಈಕ್ವಲ್ ಆಗಿರುತ್ತೆ, ಒಂದಕ್ಕಿಂತ ಜಾಸ್ತಿ ಆ್ಯಂಗಲ್ಸು ಅನ್ಈಕ್ವಲ್ ಆಗಿರುತ್ತೆ. ಆಯಿತಾ? ನೋಡಿ, ರೆಗ್ಯುಲರ್ ಕ್ವಾಡ್ರಿಲ್ಯಾಟರ್ಗೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಸ್ಕ್ವೇರ್. ಇದ್ರಲ್ಲಿ ನೋಡಿ ಎಲ್ಲ ಸೈಡ್ಸು ಈಕ್ವಲ್ ಇರುತ್ತೆ. ಆಯಿತಾ? ಸ್ಕ್ವೇರ್ಸಲ್ಲಿ ಎಲ್ಲ ಸೈಡ್ಸು ಈಕ್ವಲ್ ಇರುತ್ತೆ ಮತ್ತು ಎಲ್ಲ ಆ್ಯಂಗಲ್ಸು ಈಕ್ವಲ್ ಇರುತ್ತೆ. ಆಯಿತಾ? ಎಲ್ಲ ಸೈಡ್ಸು ಈಕ್ವಲು, ಎಲ್ಲ ಆ್ಯಂಗಲ್ಸು ಈಕ್ವಲ್ ಇದ್ದರೆ ಅದನ್ನು ರೆಗ್ಯುಲರ್ ಕ್ವಾಡ್ರಿಲ್ಯಾಟರ್ ಅಂತ ಕರೀತಾರೆ. ನೋಡಿ, ಇದು ಇರ್ರೆಗ್ಯುಲರ್ ಕ್ವಾಡ್ರಿಲ್ಯಾಟರ್ಗೆ ಎಕ್ಸಾಂಪಲ್. ಇಲ್ಲಿ ನೋಡಿ, ಒಂದಕ್ಕಿಂತ ಜಾಸ್ತಿ ಅನ್ಈಕ್ವಲ್ ಸೈಡ್ಸ್ ಇದೆ, ಒಂದಕ್ಕಿಂತ ಜಾಸ್ತಿ ಅನ್ಈಕ್ವಲ್ ಆ್ಯಂಗಲ್ಸ್ ಇದೆ. ಆಯಿತಾ? ಒಂದಕ್ಕಿಂತ ಜಾಸ್ತಿ ಅನ್ಈಕ್ವಲ್ ಸೈಡು, ಒಂದಕ್ಕಿಂತ ಜಾಸ್ತಿ ಅನ್ಈಕ್ವಲ್ ಆ್ಯಂಗಲ್ಸ್ ಇದ್ದರೆ ಅದನ್ನು ಇರ್ರೆಗ್ಯುಲರ್ ಕ್ವಾಡ್ರಿಲ್ಯಾಟರ್ ಅಂತ ಕರೀತಾರೆ.